ರಾಜ್ಯ ಸರ್ಕಾರವನ್ನು ಅಮಾನತು ಮಾಡಿ ರಾಷ್ಟ್ರಪತಿ ಆಡಳಿತ ತರಬೇಕೆಂದು ಶಾಸಕ ಎಂ ಚಂದ್ರಪ್ಪ ಹೇಳಿದ್ದಾರೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಅವರು ಮಾತನಾಡಿದ್ದಾರೆ. ಇನ್ನು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ರೈತರ, ಕಾರ್ಮಿಕರ, ಬಡವರ ಬಗ್ಗೆ ಕಾಳಜಿಯನ್ನು ವಹಿಸುತ್ತಿಲ್ಲ. ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಕಚ್ಚಾಡುತ್ತಾ ಅಧಿಕಾರದ ವ್ಯಾಮೋಹದಿಂದ ರೈತರ, ಜನರ ಹಿತ ಕಾಯದೆ ಅಧಿಕಾರವನ್ನು ಹಿಡಿಯುವ ಬಗ್ಗೆ ಹೆಚ್ಚಿನ ಸಮಯ ಕಳೆಯುತ್ತಿದ್ದಾರೆ. ರಾಜ್ಯದ ಜನತೆಯ ಮೇಲೆ ಕಾಂಗ್ರೆಸ್ ಸರ್ಕಾರ ಕಾಳಜಿ ಇಡುತ್ತಿಲ್ಲ. ಇಂತಹ ಸಮಯದಲ್ಲಿ ರಾಷ್ಟ್ರಪತಿಗಳು ಹಾಗೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರವನ್ನು ಅಮಾನತಿನಲ್ಲಿಟ್ಟು ಅವರ ಸಮಸ್ಯೆಗಳನ್ನು ಬಗೆಹರಿದ ನಂತರ ಅಧಿಕಾರ ನಡೆಸಲು ಅನುವು ಮಾಡಿಕೊಡಬೇಕಿದೆ. ಕಾಂಗ್ರೆಸ್ ಪಕ್ಷದ ಶಾಸಕರಾಗಲಿ ಸಚಿವರಾಗಲಿ ಜನತೆಯ ಸಮಸ್ಯೆಗಳನ್ನು ಆಲಿಸುತ್ತಿಲ್ಲ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುತ್ತಿಲ್ಲ. ತಮಗೆ ಮತವನ್ನು ನೀಡಿದ ಮತದಾರರನ್ನು ನಿರ್ಲಕ್ಷ್ಯ ಮಾಡುತ್ತಿದೆ. ಈ ಹಿನ್ನೆಲೆ ಸರ್ಕಾರವನ್ನು ರಾಷ್ಟ್ರಪತಿಗಳು ಅಮಾನತಿನಲ್ಲಿ ಇಟ್ಟು ರಾಷ್ಟ್ರಪತಿಗಳ ಆಳ್ವಿಕೆ ತರುವುದು ಸೂಕ್ತವಾಗಿದೆ ಎಂದು ಎಂ ಚಂದ್ರಪ್ಪ ಕಾಂಗ್ರೆಸ್ನ ವಿರುದ್ಧ ಹರಿಹಾಯ್ದಿದ್ದಾರೆ.
ಸಂದರ್ಭದಲ್ಲಿ ಇವರು ರಾಜಕೀಯ ಇಚ್ಛಾಶಕ್ತಿಗೋಸ್ಕರ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಒಬ್ಬರು, ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತಕ್ಕಂಥದ್ದು ಒಂದು, ಪ್ರತಿನಿತ್ಯ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸದೆ ತನ್ನ ಅಧಿಕಾರದ ವ್ಯಾಮೋಹದಿಂದ ನಾನು ಮುಖ್ಯಮಂತ್ರಿ ಆಗಬೇಕು, ಇಲ್ಲ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಇಷ್ಟು ದೊಡ್ಡ ವಿಚಾರ ನಾವು ಸುಮಾರು ನಲವತ್ತು ವರ್ಷದ ರಾಜಕಾರಣದಲ್ಲಿ ನೋಡಿಲ್ಲ. ಹಾಗಾಗಿ ರೈತರ ಕಡೆ ಗಮನ ಇಲ್ಲ. ಈ ಕಡೆ ಯಾವ ಒಂದು ವಿಚಾರದಲ್ಲೂ ಕೂಡ ಸರ್ಕಾರ ಬೆಲೆ ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಈ ರೈತರ ಸಮಸ್ಯೆ ಬರೀ ನಮ್ಮ ಚಿತ್ರದುರ್ಗ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಈ ಸಮಸ್ಯೆ ಎದುರಿಸ್ತಕ್ಕಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಮೆಕ್ಕೆ ನಿಮ್ಮ ಪತ್ರಿಕೆಯಲ್ಲಿ ಬಂದಿದೆ, ಮೆಕ್ಕೆಜೋಳವನ್ನು ರೋಡಿಗೆ ಚೆಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಒಂದು ಕಡೆ ಜೀರೋ ಪರ್ಸೆಂಟ್ನಲ್ಲಿ ನಾವು ಇಂಟ್ರೆಸ್ಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅವರೆಲ್ಲ ಸ್ವಲ್ಪ ಏನಾದ್ರು ಡಿಫಾಲ್ಟರ್ ಆಗಿಲ್ಲ ಅಂದರೆ ಅವ್ರ ರೈತರಿಗೆ ಸಾಲನೇ ಸಿಗದಂಥ ಪರಿಸ್ಥಿತಿ ಇದೆ. ಹಿಂದೆ ಹೈನುಗಾರಿಕೆಗೆ ನಾವು ಬೆಂಬಲ ಬೆಲೆ ಕೊಟ್ಟು ನಾವು ಹಾಲು ಖರೀದಿ ಮಾಡೋದಕ್ಕೆ ನಾಲ್ಕು ರೂಪಾಯಿ ನಾವು ಸಹಾಯಧನ ಕೊಡ್ತಾ ಇದ್ದೀವಿ. ಇವತ್ತು ಅದನ್ನು ಕೂಡ ನಿಲ್ಲಿಸಿ ನಿಲ್ಲಿಸಿರ್ತಕ್ಕಂಥದ್ದು, ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ನಿಲ್ಲಿಸಿರ್ತಕ್ಕಂಥದ್ದು. ಯಥೇಚ್ಛವಾದಂಥ ಸಾಲ ಮಾಡಿ ಗ್ಯಾರಂಟಿ ಎದುರು ಮಾತ್ರ ಹಣ ಸಂದಾಯವಾಗ್ತದೆ ಹೊರತು ಬೇರೆ ಯಾವುದೊಂದು ಕಾಮಗಾರಿಗೂ ಕೂಡ ಸರ್ಕಾರದಿಂದ ಹಣ ಮಂಜೂರಾಗ್ತಿಲ್ಲ. ಏನು ಕಂಟ್ರಾಕ್ಟರ್ ನಲವತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ ಬಿ ಜೆ ಪಿ ಸರ್ಕಾರಕ್ಕೆ ಅಂತ ಹೇಳಿ ಅಧಿಕಾರಕ್ಕೆ ಬಂದರು. ಇವತ್ತು ಖಂಡಿತನೂ ಕೂಡ ನೀವು ಯಾರೇ ಒಬ್ಬ ಕಂಟ್ರಾಕ್ಟರ್ದಾರ ಕೇಳಿ ವಿಷ ಕುಡಿಯೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಆ ವರ್ಕ್ ಮಂಜೂರಾಗಿದ್ದರೆ ಆ ವರ್ಕಿಗೆ ಇನ್ನೂ ಅವನು ಇದು ಕೊಡಬೇಕಲ್ಲ, ಗ್ರ್ಯಾಂಟ್ ಎಲ್ ಒ ಸಿ ಕೊಡಲಿಕ್ಕೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಒಂದು ಎಲ್ ಒ ಸಿ ಕೊಡಲಿಕ್ಕೆ ಹಣ ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇವತ್ತು ಒಂದು ಕಡೆ ಕಂಟ್ರಾಕ್ಟ್ದಾರ ತೊಂದರೆ ಅನುಭವಿಸ್ತಾ ಇದ್ದಾರೆ, ಈ ಕಡೆ ರೈತರು ಸಹ ತೊಂದರೆ ಅನುಭವಿಸ್ತಾರೆ, ಈ ಕಡೆ ಕಾರ್ಮಿಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಪ್ರತಿಯೊಂದು ಸಮಸ್ಯೆಗಳನ್ನು, ಒಂದು ಸಮಸ್ಯೆನೂ ಕೂಡ ಬಗೆಹರಿಸಂಥ ರೀತಿಯಲ್ಲಿ ಇವತ್ತು ಅವ್ರ ಬಡಿದಾಟ, ಅವರ ಹೊಡೆದಾಟದಲ್ಲಿ ಆ ಕಾಲ ಕಳೀತಕ್ಕಂಥ ಪರಿಸ್ಥಿತಿ ಬಂದಿದೆ. ಖಂಡಿತನೂ ಕೂಡ ನಾನು ಆಗ್ರಹ ಮಾಡ್ತಕ್ಕಂಥದ್ದು ಏನಂದರೆ, ಈ ಸರ್ಕಾರ ಅವರು ರಾಜಕೀಯವಾಗಿ ಸರಿ ಹೋಗೋವರೆಗೂ ಕೇಂದ್ರ ಸರ್ಕಾರ ಈ ಸರ್ಕಾರವನ್ನು ಸಸ್ಪೆಂಡ್ ಮಾಡಿ ರೈತರ ಸಮಸ್ಯೆಯನ್ನು ಬಗೆಹರಿಸಿದ ಮೇಲೆ, ಅವ್ರ ಸಮಸ್ಯೆಗಳು ಬಗೆಹರಿಸಿದ ಮೇಲೆ ಬೇಕಿದ್ರೆ ಯಾರಾದರೂ ಮುಖ್ಯಮಂತ್ರಿ ಆಗಲಿ, ಯಾವುದಾದ್ರೂ ಕ್ಯಾಬಿನೆಟ್ ಮಾಡ್ಕೊಳ್ಳಿ, ನಮ್ಮ ಸಂಬಂಧ ಇಲ್ಲ. ಇವತ್ತು ಸರ್ಕಾರ ಇಲ್ಲದೇ ಇರದಂಥ ಪರಿಸ್ಥಿತಿ ಬಂದಿರೋದ್ರಿಂದ ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಯವರು ಮಧ್ಯಪ್ರವೇಶ ಮಾಡಿ ಈ ಗೌರ್ಮೆಂಟನ್ನು ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಿ ಇವರ ಸಮಸ್ಯೆಗಳು ಬಗೆಹರಿದ ಮೇಲೆ ಬೇಕಿದ್ರೆ ಯಾರಾದರೂ ಒಬ್ಬರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಲಿ. ಅಲ್ಲಿವರೆಗೂ ಸರ್ಕಾರವನ್ನು ನಾವು ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಯವರ ಆಗ್ರಹ ಪಡಿಸ್ತಕ್ಕಂಥದ್ದು ಏನಂದರೆ, ಸದ್ಯಕ್ಕೆ ಈ ಸರ್ಕಾರ ಹೊಡೆದಾಟದ ಮುಂಚೂಣಿಯಲ್ಲಿದ್ದು ಸಾರ್ವಜನಿಕರಿಗೆ ಮತ್ತು ಸಾರ್ವಜನಿಕರ ಸುಮಾರು ಏಳು ಕೋಟಿ ಜನರ ಸಮಸ್ಯೆಯನ್ನು ಬಗೆಹರಿಸುವಂಥ ಪರಿಸ್ಥಿತಿ ಇರೋದ್ರಿಂದ ತಕ್ಷಣಕ್ಕೆ ಈ ಸರ್ಕಾರವನ್ನು ಸಸ್ಪೆಂಡ್ ಮಾಡಿ ರಾಷ್ಟ್ರಪತಿ ಆಡಳಿತ ತಂದು ಅವರೆಲ್ಲ ಅವ್ರ ಸಮಸ್ಯೆ ಕಾಂಗ್ರೆಸ್ ಪಕ್ಷದ ಶಾಸಕರು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಅವ್ರ ಸಮಸ್ಯೆ ಬಗೆಹರಿದ ಮೇಲೆ ಮತ್ತೆ ಪ್ರಮಾಣವಚನ ಸ್ವೀಕಾರ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇನೆ.